ಅಲ್ಲ.
ಹಲೋ ಅಣ್ಣ, ನಾನು ಸುಬ್ಬ.
ಏನ್ ಸುಬ್ಬಣ್ಣ, ಏನ್ ಸಮಾಚಾರ?
ಓ, ಏನು ಸಮಾಚಾರ? ಆಯ್ತಾ ಮರಿ ಕಡ್ದಿ?
ಅಯ್ಯೋ ಆಯ್ತು ಕತೆ, ಮಟನ್ ಎಲ್ಲ ಖಾಲಿ ಆಯ್ತಾ ಕುಂತದೆ, ಬಂದು ತಗೊಂಡೋಗೋಣ.
ಅಣ್ಣ, ನಾಲ್ಕು ಕೆ ಜಿಗೆ ಹೇಳಿದ್ನಲ್ಲ, ಇನ್ನೊಂದು ಕೆ ಜಿ ಎಕ್ಸ್ಟ್ರಾ ಕೊಡು.
ಇಲ್ಲ ಕಣ, ಒಂದ್ ಕೆಜಿ ಮಟನ್ ನಾನ್ ಮಡಿಕೊಳ್ಳೋದ ಮನೆಗೆ ಅನ್ಕೊಂಡಿವ್ನಿ.
ಅಣ್ಣ, ಇದಕ್ಕೆ ಹಿಂಗಂದೀಯ ನೀನು? ಒಂದು ಕೆ ಜಿ ಕೊಡ ಮರೆ, ಏನು ಒಳ್ಳೆ ನೀನೇ ನಿಂಗೆ ಅಡಿಯ ನೀನು. ಆ, ಕೊಡು ಒಂದು ಕೆ ಜಿಯ.
ಅಣ್ಣ, ನಮ್ಗೊಂದ್ ಕೆಜಿ ಮಟನ್ ಬೇಕಣ್ಣ, ಒಳ್ಳೆ ಮಟನ್ ಅಂದ್ಬಿಟ್ಟು ಎಲ್ಲ ತಗೊಂಡೋದ್ರು. ಬೇಗ ಬಂದು ತೂಗಿಸ್ಕೊಂಡು ಹೋಗೋದಿಂದ ನಾಲ್ಕು ಕೆಜಿ ಮಡ್ಗಿನಿ ಕಣ.
ಇಲ್ಲ ಇಲ್ಲ, ಒಂದು ಕೆ ಜಿ ಎಕ್ಸ್ಟ್ರಾ ಆನೆ ಬೇಕು.
ಆ, ಆಯ್ತು ಬಾಪ, ನೋಡಕ್ಕಾಯ್ತದೆ.
ಇಲ್ಲ ಕತೆ, ನಂಟ್ರುಗಳು ಬಂದ್ಬಿಟ್ಟಾರೆ, ಸಾಕಕ್ಕಿಲ್ಲ, ಅದಕ್ಕೆ ಇನ್ನೊಂದು ಕೆ ಜಿ ಹೆಚ್ಚಾಗಿ ತಗೊಳ್ಳೋದ ಅಂತ. ಇದ್ರೆ ಎರಡು ಕೆ ಜಿನೇ ಕೊಡು.
ಇಲ್ಲ ಕಣ, ಏನು ಮಾರಕ್ ಮಡಿಕೊಂಡೇನು ಉಪ್ಪಿನಕಾಯಿ ಹಾಕ್ತಿದ್ ನಾ ಮಡಿಕೊಂಡು. ಇಲ್ಲ, ಇದ್ರ ಕೊಡ್ತಿತ್ತಿಲ್ವಾ?
ಓ ಸರಿ ಕಣಪ್ಪ, ಆಯಿತು. ಬತ್ತವನಿ ಬತ್ತವನಿ ಇರು.
ಆ ಸರಿ ಆಯ್ತು, ಆ, ಬಣ ಹಾಕಪ್ಪ ನಾಲ್ಕು ಎರಡು ಕೆಜಿ ಮಟನ. ಅಣ್ಣ ಇಲ್ಲ ಕಣ, ಇದ್ರ ಕೊಡ್ತಿದೆ. ಇದೇ ಕಮರಯ್ಯ, ಏನ್ ನಾವೇನ್ ಕಲ್ ಕೊಟ್ಟವ ಕಾಸು ಕೊಟ್ಟವ ಮರಯ್ಯ? ಏನ್ ಧರ್ಮಕ್ ಬದಿಕಳ ಕೊಡೋಣಂಗ ಆಡ್ತೀಯಲ್ಲ, ಏನ್ ಕಾಸು ಕೊಡಕ್ ನಾವು? ಎರಡ್ ಕೆಜಿ ಹಾಕು ಮಟನ. ಅಲ್ಲ, ಐದ್ ಕೆಜಿ ಮಟನ್ ಮಡಿಕೊಂಡು ಇಲ್ಲ ಅಂತೀಯಲ್ಲ ನೀನು, ಸರಿ ಕಣ. ಅಲ್ಲ ಕಣ, ಸುಬ್ಬಣ್ಣ ಸುಬ್ಬಣ್ಣ ತಕೊಳಕ್ಕೆ ನೆನೆದಿಸ್ಲೆ ಕಾಸು ಕೊಟ್ಟೋಗದೆ. ಎಷ್ಟ್ ಕೆಜಿ ಕೇಳಿದಾನ? ನಾಲ್ಕು ಕೆಜಿ ಕೇಳದೆ, ಅಡ್ವಾನ್ಸ್ ಕೊಟ್ಟೋಗದೆ. ಎಷ್ಟ್ ಕೊಟ್ಟಿದ್ದಾನೆ ಅಡ್ವಾನ್ಸ್? ಒಂದ್ ಕೆಜಿ ಕೊಟ್ಟದೆ. ಒಂದ್ ಕೆಜಿ ಮಾಡ್ಬಿಟ್ಟು ಕೊಡಿಲಿ, ಎರಡ್ ಕೆಜಿ ಮೂರ್ ಕೆಜಿ ಅವ್ನು ಕೊಡು, ನನ್ಗೆ ಎರಡ್ ಕೆಜಿ ಕೊಡು. ಏ ಇಲ್ಲ ಕತ್ ಬಿಡೋಣ, ಅವಣ ನಾಲ್ಕು ಕೆಜಿ ಕೇಳದೆ ಕಾಸು ಕೊಟ್ಟದ ಅಡ್ವಾನ್ಸ್, ಹಂಗೆಲ್ಲ ಮಾಡಕ್ಕಾಕಿಲ್ಲ ಕಣ, ಬೇರೆ ತಕೋಗು. ಓಹೋ, ಇದೊಳ್ಳೆ ಸರಿ ಆಯ್ತಲ್ಲ ಮರ ನೀನು. ಅಲ್ಲ ಏನಂತಗೆ ಅವನಿಗೆ ತಗೋಬೇಕಾ, ಅವನೇ ತಿನ್ಬೇಕಾ? ಮಕ ನೋಡ್ ಮಳೆ ಹಾಕೋದು ಬುಡಿ ಹೊಸಿಯ ಉದರ್ನಾರ ಆಯ್ತಿದಿರಿ. ಅಲ್ಲ ಕನ್ನಡ, ನಾವ್ ಏನಣ್ಣ ಮಾಡೋಣ? ಅದರಿಂದ ಮೂರ್ ಮರಿ ಕಡ್ದಿನಿ, ಎಲ್ಲ ಬಾಡು ಖಾಲಿ ಆಗದೆ. ಬಂದ್ ತಕೊಂಡೋಗುವೆ. ಓ ತಗೊಂಡೋಗ್ಬೇಕಾಗಿತ್ತು ನೋಡು, ಇರೋದ್ರ ಒಂದ್ ಕೆಜಿನಾರು ಕೊಡಿಲಿ. ಬಂದಿವ್ನಿ, ತಬ್ಲೆ ಬೇರೆ ತಗೊ ಬಂದಿನಿ, ಹಂಗೆ ಹೋಗಾಕಿಲ್ಲ. ಒಂದ್ ಕೆಜಿ ಕೊಡೋ ಎತ್ತಿ. ಇಲ್ಲ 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 ಇಲ್ಲ, ಅಣ್ಣ ಬಂದ್ರೆ ಬೈತದೆ, ಬೇಕಾರೆ ಅವ್ರು ಕೇಳ್ಕೊಂಡ್ ಬೇಕಾರೆ ತಗೊಂಡೋಗಿ. ಏನ್ ಅವ್ನ್ ಕಂಡ್ರೆ ಏನ್ ಎದ್ರಕ ನಿನ್ಗೆ? ಅಣ್ಣ ಯಾ ಬಡ್ಡಕ್ಕೆ ಹೋಗಿ ನಾನು ಎದ್ರಕೊಳಕಿಲ್ಲ, ಸರಿಯಾ? ಮರಿ ಕತ್ತರ್ಸಾಕಂಗ್ ಕತ್ತರ್ಸಾಕ್ಬಿಡ್ತೀನಿ. ನಾನೇನಪ್ಪ ಅಂದ್ರೆ ಮಾತು ನ್ಯಾಲ್ಗೆ ನೋಡ, ನ್ಯಾಲ್ಗೆ ಉಳಿಸ್ಕೋಬೇಕು. ಈಗ ಕೊಡ್ತೀನಿ ಅನ್ಬಿಟ್ಟು ಒಪ್ಕೊಬಿಟ್ಟು ಈಗ ಕೊಡ್ಲಿಲ್ಲ ಅಂದ್ರೆ ಅವನು ಇನ್ನೊಂದ್ಸತಿ ಬಂದನಣ್ಣ. ಗಿರಾಕಿಗಳು ಮುಖ್ಯ ಕಣಣ್ಣ. ಹಂಗಾರೆ ಅವ್ನ್ ಮಾತ್ರ ಮುಖ್ಯ, ನಾವ್ ಮುಖ್ಯ ಅಲ್ವೇನೋ? ಒಂದ್ ಕೆಜಿ ಬಾಡ್ ಕೊಡಕ್ಕೇನು? ಅಯ್ಯೋ ಇರೋಣ ನೋಡೋಣ, ಒಣ್ಣೆ ಬತ್ತವನೆ ಕೇಳ್ಬಿಟ್ಟು ಕೊಡ್ತೀನಿ.
ಓ ಪ್ಯಾಕ್ ಮಾಡ ಮರೆಯ.
ಸುಬಣ ಬಂದ ನಿನ್ನೆ ಕಾಯ್ತಿದೆ ನೋಡಿಲ್ಲಿ, ರಂಗಣ್ಣನ್ ಒಂದ್ ಕೆಜಿ ಬಾಡಂತೆ, ನಾಲ್ಕು ಕೆಜಿ ನೀನ್ ತಕೋ, ಅಣ್ಣಂಗ್ ಒಂದ್ ಕೆಜಿ ಕೊಡ್ತೀನಿ.
ಏನೋ ಮರೆಯ, ಏನು ನಾಲ್ಗೆ ಎಕಡೆ ಬಂದಿಂದು? ಅಲ್ಲ, ಈಗ ತಾನೇ ಫೋನ್ ಮಾಡಿ ಹೇಳಿ ನೀವು ನಾನು. ಓ ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು.
ಏ ಅಣ್ಣ, ನಾನ್ ಹಂಗಂದೆ, ಅಣ್ಣ ಕೇಳ್ತಾ ಇಲ್ಲ. ಏನ್ ರಂಗಣ್ಣ, ಯಾ ಬಡ್ಡೆ ಕೊಟ್ಟು ನಾನು ಮಾತಾಡಕ್ಕೆ ಕಣಪ್ಪ.
ಆ ಇಬ್ಬಡಕ್ಳುಗಳಿಂದ ನಮ್ಮ ಮನೆ ಹಾಳಾಗದೆ.
ಯಾಕ್ಲ ಹೆಂಗಿದಲ್ಲ ಮೈಗ ನಿನ್ಗೆ? ನಿಮ್ಮ ಅವ್ವು ನಿನ್ನ ವಾಡ್ದಾದ್ರ ಮಕ ಸೇರಿಸಿ ಕಿತ್ತೋಗ್ಬೇಕು, ಹಂಗೆ ಹೊಡಿತೀನಿ ಬಡ್ಡೆ ಐದ್ನೆ.
ಏನ ಏನ್ಲ ಬರೆಯ, ಏನು ಹೊಡೆದ್ಬಿಟ್ಟಿ ಹಂಗಾರೆ?
ಒಡೆದಲ್ಲ ಮಗನೇ, ನಿನಗೆ ಬೋಟಿಗಲ್ಲಿ ತೆಗೆದ್ಬಿಡ್ತೀನಿ ನಿಮ್ಮ ಅವ್ವು ನಿನ್ನ. ಮುಂದಾಗೆ ನಾನು ಕಾಸು ಕೊಟ್ಟೋಗಿನೇ ಅಣ್ಣಗೆ ಬಾ ಮಟನ್ ನಾನು ತಗೋಬೇಕು.
ಏ ಏನ್ ನೀನ್ ಅಬ್ನ ತಗೋಬೇಕಲ್ಲ ಬುಟ್ಟ ನಿನ್ಗೆ ಹೆಂಗ್ ಬಿಡ್ತೀನಿ ಗೊತ್ತಿಲ್ಲ ಬಡ್ಡೆನೆ.
ಏ ಏನ್ಲ ಏನು ಅಂತ?
ನಿಂದೇನಾ ನಿಂದೇನಾ?
ಏಯ್ ಏನು ಜಾಸ್ತಿ ಅವಾಜ್ ಆಗ್ತಾಯಿದೆಯಲ್ಲ ಬಡ್ಡಿ ಅದನ್ನೇ, ಯಾಕೆ ಕಾಲು ಕಿರ್ಕೊಂಡು ಜಗಳಕ್ಕೆ ಬರ್ತಿದೆಯಲ್ಲ? ಏನು ಮೈಗೆ ಜ್ವರಗಿರ ಬಂದಿದ್ದಾವೆ ಹೆಂಗೆ? ಚಳಿ ಜ್ವರ ಬಿಡಿಸ್ಬೇಕಾ?
ಓ ನಿಮ್ಮ ಅವ್ವನ್, ನಾನು ನಿನ್ ಕೇಳ್ತಾ ಇಲ್ಲ ಕತೆ, ನಾನು ನಮ್ಮ ಅಣ್ಣನ್ ಕೇಳ್ತಾ ಇರೋದು ನಿನ್ಗೆಲ್ಲ ಮುಚ್ಕೊಂಡು ನಿಂತ್ಕಲ್ಲ. ಇವ್ನು ಒಬ್ನೇ ತಿನ್ಬೇಕು, ಇವ್ನು ಒಬ್ನೇ ತೆಗ್ಬೇಕು, ನೀನೆಲ್ಲವೂ ಹಂಗೆ ಇರ್ಬೇಕು. ಹೋಗೋ ದರ್ದ್ರ ಬಡ್ಡೆನೆ.
ಓ ಒಳ್ಳೆ ಮತ್ತೆ ಹೇಳ್ತೇನೆ, ಬಾಯಿ ಮುಚ್ಕೊಂಡು ಸುಮ್ಮನಿದ್ಬಿಡು.
ಏಲ್ಲ ಏನ್ ಮಾಡಿಲ್ಲ ಸುಬಡ ಸುಮ್ಕಿರಣ. ಆಯ್ತು, ನೀನ್ ನಾಲ್ಕು ಕೆಜಿ ಹೇಳಿದಲ್ವಡ, ನಾಲ್ಕು ಕೆಜಿ ತಗೊಂಡ್ ಹೋಗೋಣ. ಅವ ಅಣ್ಣಂಗೆ ಒಂದ್ ಕೆಜಿ ಕೊಡ್ತೀನಿ.
ಇಲ್ಲ ಇಲ್ಲ, ಐದು ಕೆ ಜಿನೂ ನಂಗೆ ಬೇಕೇ ಬೇಕು, ಅವ್ನು ಬೇರೆ ಹತ್ರ ತಗೋತಾನೆ ಬಿಡು.
ಏ ನೀನೇ ತಗೋಲ್ಲ ಬೇರೆ ಕಡೆ, ನನ್ಗೆಲ್ಲ ಹೇಳಿ ನೀನು.
ನೋಡ್ಲಾ ಭಾಳ ಕೆದಿಕ ಕೆದಿಕ ಬರ್ತಾಯಿದೀಯ ನೀನು ಎಲ್ಲೋದ್ರುವೆ. ಅಲ್ಲಿ ಹೊಲ್ತಕ್ ಹೋದ್ರು ಹೊಲ್ತಾಗ ಜಗಳಕ್ಕೆ ಬತ್ತಿ. ಯಾಕ್ಲ ನಾನೆಲ್ಲ ಮಾಡಿದನು?
ಮಾಡ ಕ್ಯಾನ್ಸಲ್ ಇಲ್ವಲ್ಲ, ನಿನ್ ಕೆದ್ದಿಕ ಕೆದ್ದಿಕ ಜಗಳಕ್ಕೆ ಬರ್ತೀನಿ ನಾನು. ಹೋಗೋ ಬಡ್ಡೇನೆ.
ಲೋ ಬೇಡ ನೋಡು, ಸುಮ್ಮನೆ ಇದ್ಬಿಟ್ರೆ ಒಳ್ಳೇದು ನಿನಗೆ.
ಏನು ಅಂತ ಏನ
ಏ ಅದೇ ಈಗ
ಏನಲ್ಲ? ಅಯ್ಯಪ್ಪ.
ಬಡ್ಡಿ ಇದೆ ಏನ್ಲ ಏನ್ಲ ಅರ್ಕತ್ತಿದೆ, ಅರ್ಕೋ ಈಗ ನೋಡ್ತೀನಿ.
ಅಣ್ಣ ಏನಣ್ಣ ಇದು? ಏ ಅಣ್ಣ ಹೋಗ್ರಣ ಸುಮ್ಮನೆ ನೀವು. ತಗೊಂಡ್ರೆ ನಾವೇ ತಗೋಬೇಕು, ಇಲ್ಲ ಸುಮ್ಮನೆ ಹೋಗ್ಬೇಕು. ಏನಣ್ಣ ನಮ್ಮ ಅಂಗಡಿ ಮುಂದೆ ನಿಂತ್ಕೊಂಡು ಜಗಳಾಡೋದು ನೀವು?
ಅಲ್ಲ ಕಣೋ ನೋಡ್ ಮತ್ತೆ ಹೆಂಗ್ ಮಾತಾಡೋ ನೀನು ನೋವು ನೀವನ ಬಡ್ಡಿ ಐದ.
ನೋಡ್ರಣ ಈಗ ಆಡೋದ್ ಬೇಡ, ಸುಮ್ ತಗೊಂಡ್ ಹೋಗ್ರಣ. ಆಡ್ತೀನಿ ನಾನು ಎತ್ತಿಗೆ ಹೇಳ್ತೀನಿ, ಹೋಗ್ಬಿಟ್ಟು ನಿಮ್ಮ ಮಗು ನೀನ್ ಮಾಡ್ತೀನಿ ನೀನು.
ಏನ್ಲ ಮಾಡಿ ಏನು ಮಾಡಿ ಓಲ ಅದೇನು ಮಾಡ್ಕೊಲ. ಏನಣ್ಣ ನಾನು ಕೊಟ್ಟಿದ್ದಿಲ್ವಣ ಕಾಸ, ಅದೇಂಗಡ ನೀನು ಬೇರೆಯವ್ರು ಕೊಡೋಕೆ ಒಪ್ಕೊಬಿಟ್ಟೆ?
ಏ ಅಣ್ಣ ಸುಬ್ಬಡ ಸುಮ್ ಕುತ್ಕೋ. ಏನು ಒಡೆದು ಬಿಡೋದ್ರಿಂದ ಏನ್ ತಿರೋದದು? ಆ ಬೇಕು ತಾನೇ, ಸುಮ್ ತಗೊಂಡ್ ಹೋಗು ನೀನು. ಅದಕ್ಕೆ ಹಿಂಗ್ ಅಡಿಯ ನೀನು? ಅಣ್ಣಂಗ್ ಹೊಡೆದಾರೆ ಅಂತಿತ್ತಣ್ಣ ನೀನು.
ಏನು ಸುಮ್ ಕೂತ್ಕೊಳಕ್ಕಾಗ್ತದ? ನೋಡ್ತಾ ಕೂತ್ಕೊತೀನಿ, ಅವ್ನು ಪುರಾಣ ಹೊಡಿತಾನೆ, ಅವ್ನು ಪುರಾಣ ನೋಡ್ತಾ ಕೂತ್ಕೊಳ್ಳೋಣ ನಾನು. ಸುಮ್ಮನಿರು ನೀನು, ನಿಂಗೇನು ಗೊತ್ತು? ಬಡ್ಡಿ ಅದ ಕಾಲು ಕೆರ್ಕೊಂಡು ಕೆರ್ಕೊಂಡು ಜಗಳಕ್ಕೆ ಬರ್ತಾನೆ ಕಣಣ್ಣ. ಹೊಲ್ತ ಹೋದ್ರು ಅಷ್ಟೇ, ಹೊಲ್ತಾವ್ ನಿಮ್ಮದೇ ಕೆಲಸ ಮಾಡಕ್ಕೆ ಬಿಡೋಕ್ಕಿಲ್ಲ, ಅಲ್ಲೂ ಕಾಲು ಕೆರ್ಕೊಂಡು ಜಗಳಕ್ಕೆ ಬರೋದು, ಇಲ್ಲೂ ಹಂಗೆ ಬಂದನ್ ಮತ್ತೆ ನನ್ ಕೋಪತಕ್ಕಿಲ್ಲ ನನಗೆ. ಓ ವರ್ಷಕ್ಕೊಂದು ಹಬ್ಬಕ್ಕೆ ನಂಟ್ರು ನಾನು ಬಂದವ್ರೆ.
ಅಲ್ಲ ಕಣಣ್ಣ, ಏನಣ್ಣ ಇದು? ಅಲ್ಲ ನೀನೇನು ಎತ್ತು ಮಾಡ್ದೆ ಬಿಟ್ಟಲ್ಲಣ್ಣ, ಒಡೆದು ಬಿಡೋದ್ರಿಂದ ಏನಿದೆ?
ಅಯ್ಯೋ ಹಾಕೋ ಮರ, ಅದು ಯಾರು ಬಂದದ್ದು ಏನು ಕಿತ್ಕೊಂಡವ್ರು ನಾನು ತಾವು ನಾನು ನೋಡ್ತೀನಿ. ಆ ಬಡ್ಡೆಗಳಿಗೆಲ್ಲ ಎದುರ್ಕ ಕೂತ್ಕೊಬಿಟ್ರೆ ಮುಗ್ದೋಯ್ತಪ್ಪ ಕತೆ. ಕೆಲ ಎದುರ್ಕೊಳ್ಳೋ ಆಗಲ್ಲ ನಾನು. ಕೊಡು ಕೊಡು.
ಏನಪ್ಪ ಏನ ತಂದಿದ್ಯಾ?
ಏನು ತಂದಿದ್ದಾನೋ ಏನು ತಂದಿಲ್ಲ.
ಸರಿ ತಕೋ, ತಗೊಂಡ್ ಹೋಗ್ಬಿಟ್ಟು ಇದನ್ನೇ ಸುತ್ಕೊಂಡ್ ತಗೊಂಡೋಗು ತಾರ್ಪಲ, ಆಮೇಲೆ ತಂದು ಕೊಡಿವಂತೆ.
ಹಾಂ ಕೊಡು ಮತ್ತೆ ಸುತ್ಬಿಟ್ಟು.
ಅಲ್ಲಕನೇ ಏನ್ ನಾವೇನ್ ದುಡ್ಡು ಕೊಡ್ತಿದ್ವ ಕಲ್ ಕೊಡ್ತಿದ್ವ? ಆ ಸುಬ್ಬ ಮಾತ್ರ ಬಾ ದುಡ್ಡು ಕೊಡ್ತಿದ್ನ, ಎಲ್ಗೋದ ಅವನು? ಏ ಬಾ ತಗೊಂಡು ಹೋದ ಕನಕ ಮನೆಗೆ, ನಾವೇನಕ್ಕ ಮಾಡವ?
ಇವ ಅಣ್ಣ ರಂಗಣ್ಣನ್ಗೆ ಎಷ್ಟು ಹೇಳೋರು ಕೇಳಿರ? ಕಾರ್ ಕೆರ್ಕೊಂಡು ಜಗಳಕ್ಕೋರೆ ಸುಮ್ಮನೆ ಬಿಟ್ಟಾನ ಸುಬ್ಬಣ್ಣ. ಅಡ್ಡ ಆನಲ್ವ ಅವನು, ಸುಮ್ಮನೆ ಬಿಟ್ಟಾನ. ಲೋಪ ನನ್ ಮಗ ಕಿತ್ತೋದ್ ನನ್ ಮಗ ಇರ್ಬೇಕಾಗಿತ್ತು, ಸರಿಯಾಗಿಲ್ಸನು ಮುರ್ಬದಿಯ. ಅವ್ನು ಹೇಗೆ ತೆಗಿಷ್ಟು ಬೆಂಕಿ ಕವನ ಏ ನಾನು ಒಬ್ನೇ ಬಾರ್ತೀನ, ಇನ್ನೆಲ್ಲ ಕಲ್ ತಿಂದಾರ ಮಣ್ ತಿಂದಾರ. ನಾವು ಕಾಸು ಕೊಡ್ತಿತ್ತಿರೋ ಕಲ್ ಕೊಡ್ತಿದ್ವ, ನೀನೇ ನಿಂಗಡಿ ನೀನು ದುಡ್ಡಿರೋರು ದುಡ್ಡಿಲ್ದವ್ರು ಅಂತ ಮಕ ನೋಡ್ತೀಯಲ್ಲ ನೀನು, ಹಿಂಗ ಬುದ್ಧಿ ಕಲಿಯೋದ್ ನೀನು. ಯಾಕನ ಊರ್ಮಿಳಕ್ಕ ನಾನೇನಕ್ಕ ಮಾಡನೆ? ಮುಂದಾಗೆ ಬಂದ್ಬಿಟ್ಟು ಚೀಟಿ ಬ ಹೆಸ್ರು ಬರ್ಸ್ಬೇಕು ಚೀಟಿಗೆ, ಇಲ್ಲಾಂದ್ರೆ ಬಂದು ತಗೊಂಡೋಗ್ಬೇಕು ಬಾಡ. ನಿಮ್ಮ ಮುಂದೆ ನಿಮ್ಮ ಮುಂದಕ್ಕೆ ನಾವೇ ತರಕ್ಕದ. ಅವಣ್ಣ ಮುಂದಾಗೆ ಕಾಸು ಕೊಟ್ಟದೆ. ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನುವೇ. ಹೇಳ್ಬಿಟ್ಟು ಕಳಿಸ್ಬೇಕು ತಾನೆ, ಬಿಡ್ಸ್ಬಿಟ್ಟು ಜಗಳವ ವಾರ್ದ್ ಬಡ್ದು ಮಡ್ಗವನಲ್ಲ ನನ್ನ ಗಂಡನ್ಗೆ ಮಕ ಉದಿಸೋನಲ್ಲ ಅವನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಏನ್ ಮಾಡಿ ಹೋಗ ಅಲ್ಲಿ ಮಾಡಕ ಇಲ್ಲೇನಕ್ಕ ಇರ್ಕಂದಿ ನೀನು, ನಾನೇನಕ್ಕ ಮಾಡ್ದೆ? ಏ ಇದೊಳೆ ಸರಿ ಆಯ್ತಪ್ಪ ನಿಮ್ದೊಳೆ ಬಣ್ಣೆ. ಹೋಗಿ ಕೇಳೋದಿರಲ್ಲ, ಹೋಗಿ ಕೇಳೋಗಿ ನೀವು. ಸುಮ್ಮನೆ ಇಲ್ಲಾಕ್ ಬಂದು ಇಲ್ಲಿ ಬರೀ ಮಾತು. ಏ ಬರೀ ಮಾತು ಯಾಕವ, ಹೋಗಲ್ಲಿ ಕೇಳೋಗು ಹೋಗಿ. ನಾನೇನು ಹೇಳಿಲ್ಲ ಕತೆ. ಮಾಡ್ತೀನಿ ಅವನಿಗೆ, ಸುಮ್ಮನೆ ಬಿಡುಟ ನಾನು. ಸುಮ್ಮನೆ ಬಿಡು ಅಂತ ಹೆಂಗ್ಸಲ ನಾನು ನೋಡ್ಕೊಂಡ್ ಕತೆ ಹೆಂಗ್ ಮಾಡ್ತೀನಿ ಅಂದ್ಬಿಟ್ಟು ಅವ್ನು ಹೇಗೆ ತೆಗಿಷ್ಟು ಬೆಂಕಿ ಕವನ್ನ ಯಾವ ಥರ ಬುದ್ಧಿ ಕಲ್ತವ್ ನೋಡು, ಹೊಟ್ಟೆ ಉರ್ಸ್ತಾನ ನಮ್ಮನ್ನ. ಓ ನನ್ನ ಗಂಡ ಏನು ಮಾಡಕ್ ಬಂದಿದೆ, ಹೊಡ್ದಿ ಮಕ ಊಸ್ ಊಸ್ ಮಡ್ಗವನಲ್ಲ. ಆ ಅವನೇ ಹುಷಾರಿಲ್ದಂಗೆ ಸಾಯ್ತಾ ಕುಂತವನೆ, ಹೊಡ್ದಿ ಬಡ್ದಿ ಚಿತ್ರಹಿಂಸೆ ಕೊಟ್ಟವನೆ. ಹೋಯ್ತೀನಿ ಅವ್ರು ಅವನ್ ತಕ ಒಪ್ಪಿಸ್ತೀನಿ ಚೆನ್ನಾಗಿ, ಉಗ್ದುಡ್ಡು ಬರ್ತೀನಿ. ಏನು ಎದ್ರಕಬಿಟ್ಟು ಎದ್ರಕೊಂಡು ಸುಮ್ಮ ಮೂಲೆ ಕೂತ್ಕೋತಾರೆ ಅನ್ಕೊಬಿಟ್ಟಿರ್ಬೇಕು. ನಾವ್ಯಾಕೆ ಎದ್ರಕೊಳವ, ನಮಗೆ ನಾನೇ ಬರ್ ಬಂದಿದ್ರೆ ಎದ್ರಕೊಳಕ್ಕೆ. ಹೋಗಿ ಕೇಳೋದಿರ ಅಲ್ಲಿ ಕೇಳಕ ಇಲ್ಲೇನಕ್ಕ ಮಾತಾಡಿಯೇ? ಮಾತಾಡ್ದಲ್ಲ ಕರಣ, ಮಾಡ್ತಿರೋರ್ಗೆ ಹೋಯ್ತೀನಿ, ಅವ್ರು ಅವನ್ಗೆ ಒಪ್ಪಿಸ್ತೀನಿ, ಅವ್ರು ಅವನೇ ಒಪ್ಲಿ, ಇಲ್ಲ ಪಂಚಾಯತ್ ನ್ಯಾಯ ಕೊಡ್ತೀನಿ. ಓ ಏನಾರು ಮಾಡ್ಕೋಗವ, ಮೊದ್ಲು ಇಲ್ಲಿಂದ ಹೋಗು. ಸುಮ್ ಕೂತ್ಕೊಂಡೆ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ಆ ಇದೊಳೆ ಸರಿ ಆಯ್ತಲ್ಲ, ನನ್ ಕುಟಕ ಜಗಳಕ್ ಬಿದ್ದಿ ನೀನು. ಒಳ್ಳೆ ಸರಿ ಆಯ್ತು, ಒಳ್ಳೆ ಬಣ್ಣೆ ಹೊಡಿತೀಯ ಕಣಕ ನೀನುವೆ. ಅಲಕಣ್ ಮರೇ ಹೇಳುವೆ ನೀನು, ಇಬ್ರು ಒಂದ್ ಸರ್ಸ್ಕೊಂಡ್ ಬಾಡ್ ತಗೊಂಡ್ ಹೋಗಿ ಅಂತ ಹೇಳ್ಬೇಕಾಗಿತ್ತು ನೀನು. ನನ್ ಗಂಡಂಗ್ ಹೊಡಿಬೇಕಾದ್ರೆ ನೀನೇ ಮಾಡ್ತಿದ್ದೆ, ಬಿಡ್ಸ್ಕೊಳಕೈತಿಲ್ವಾ? ಹ್ಞೂ ನೀವೆಲ್ಲ ಹೊಡೆದಾಡಿ ನಾನು ಹಿಡ್ಕೊಂಡು ನಿಂತ್ಕೊಂಡು ಬಿಡ್ಸ್ಕೊತೀನಿ ಅಂತ ಹೇಳಿದನಮ್ಮ ನಾನು. ಸುಮ್ನೆ ಹೋಗು, ಸುಮ್ನೆ ತಲೆ ತಿನ್ಬೇಡ ನನ್ಗೆ. ನೀನ್ ಕೂಟೇನ್ ಮಾತು ಹೇಳೋರ್ಗೆ ಹೇಳೋರು ಸರಿ ಆಯ್ತು, ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.